ಒಂದು ಶ್ರೀಮಂತನ ಮನೆ ಇರುತ್ತೆ, ಪಕ್ಕದಲ್ಲಿ ಒಬ್ಬ ಬಡವನ ಮನೆ ಇರುತ್ತೆ. ಶ್ರೀಮಂತನ ಮನೆಯಲ್ಲಿ ಆ ಶ್ರೀಮಂತ ಒಬ್ಬನೇ ಇರ್ತಾನೆ. ಆದರೆ ಬಡವನ ಮನೆಯಲ್ಲಿ ಹೆಂಡ್ತಿ, ಮಕ್ಕಳು, ಅಣ್ಣ, ತಮ್ಮ, ಅಕ್ಕ ಎಲ್ಲರೂ ಸಕುಟುಂಬ ವಾಸಿಸುತ್ತಿರುತ್ತಾರೆ. ಶ್ರೀಮಂತನ ಮನೆಯಲ್ಲಿ ದುಡ್ಡಿಗೇನೂ ಕೊರತೆ ಇಲ್ಲ, ಒಳ್ಳೆ ಸಂಪತ್ತು, ಬಂಗ್ಲೆ, ಕಾರು ಎಲ್ಲವೂ ಇರುತ್ತೆ. ಆದರೆ ಶ್ರೀಮಂತನಿಗೆ ಒಂಟಿತನ ತುಂಬ ಕಾಡ್ತಾ ಇರುತ್ತೆ ಹಾಗೂ ತುಂಬ ಚಿಂತೆ ಇರುತ್ತೆ. ಒಂದು ದಿನ ಆತ ಆ ಬಡವನ ಮನೆ ಕಡೆ ನೋಡ್ತಾನೆ. ಅವರೆಲ್ಲ ಬೆಳದಿಂಗಳ ಊಟ ಮಾಡುತ್ತಾ ಎಲ್ಲರೂ ಖುಷಿಯಾಗಿ ನಗುತ್ತಾ ಮಾತನಾಡುತ್ತಾ ಆರಾಮಾಗಿರ್ತಾರೆ. ಇತ್ತ ಇವನು ಶ್ರೀಮಂತ ಅದನ್ನು ನೋಡಿ ಅನ್ಕೋತಾನೆ, ಇಷ್ಟೆಲ್ಲ ಸಂಪತ್ತಿದ್ರೂ ನಾನು ಒಬ್ಬಂಟಿ, ಅವರಲ್ಲಿ ಸಂಪತ್ತಿಲ್ಲ, ಆದರೂ ಅಷ್ಟು ಜನ ಖುಷಿಯಾಗಿ ಒಂದು ಹೊತ್ತಿನ ಊಟ ಮಾಡಿದ್ರೂ ಆರಾಮವಾಗಿ ಮಾಡ್ತಾರೆ ಅಂತ. ಕೆಲವೊಮ್ಮೆ ಎಲ್ಲವೂ ದುಡ್ಡಿನಿಂದ ಸಂಪತ್ತಿನಿಂದ ನಮ್ಮ ಖುಷಿಯನ್ನು ನೋಡೋದು ತಪ್ಪು. ಬದುಕಿನ ಈ ಕ್ಷಣಗಳಲ್ಲಿ ಎಲ್ಲವೂ ಮುಖ್ಯ. ಅಪ್ಪ ಅಮ್ಮನ ಪ್ರೀತಿ, ಅವ್ರ ಕೈ ತುತ್ತು, ತುಂಬಿದ ಕುಟುಂಬ, ಆ ಮಾತು, ಆ ಹಾಸ್ಯ, ಇವೆಲ್ಲದರ ಜೊತೆ ಬದುಕಲು ದುಡ್ಡು. ಇದೇಕೆ ಹೇಳ್ತಿದ್ದೀವಿ ಅಂದರೆ, ನಾವು ಅದೆಷ್ಟೋ ಜನ ಈ ಸಂಬಂಧ ಅನುಬಂಧವನ್ನು ಮರೆತು ಬರೀ ದುಡ್ಡಿಗಾಗಿಯೇ ಬದುಕು ನಡೆಸುತ್ತೇವೆ. ಬದುಕು ತುಂಬ ಕ್ಷಣಿಕ. ಇದ್ದ ಸಮಯದಲ್ಲಿ ಕುಟುಂಬದೊಂದಿಗೆ ಖುಷಿಯ ಕ್ಷಣಗಳು.